ಏನು?
ನಾವೀಗ ಸೆಂಟ್ ತಗೋತೀನಿ ಅಂತೀನಿ. ಬಾಯಿ ಮುಚ್ಕೊಂಡು ನಡಿಯಕ್ಕ ಬೇಡ ಅಂತ. ಯಾಕಪ್ಪ ಅಂತ ಹೇಳ್ತೀನಿ ಬಾ ಅಂತ ಕರ್ಕೊಂಬ. ಮತ್ತೆ ಡ್ರೆಸ್ ಹತ್ರ ಹೋಗೋಣ. ಡ್ರೆಸ್ ತಗೋತೀನಿ ಅಂತ. ಅಕ್ಕ, ನಿನ್ನ ಹತ್ರ ಮನೆ ಡ್ರೆಸ್ ಎಷ್ಟು ತಗೊಂಡು 50 ಜೊತೆ ಬೇಡ ನಡಿ. ಯಾಕಪ್ಪ ಹೇಳ್ತೀನಿ ನಡಿ. ಆಮೇಲೆ ಇನ್ನೊಂದು ಏನಾದ್ರು ತಗೊಳತ್ರ ಹೋಗೋಣ. ಈಗ ಹೇಳ್ತೀನಿ ಅಪ್ಪ, ಇದು ತಗೊಳ್ಳೋಣ ಅಂತೀನಿ. ಯಾಕಕ್ಕ ಅಂತ. ಬೇಡ ಕಣಕ್ಕ ಅಂತ. ಯಾಕಪ್ಪ ಅಂತೀನಿ.
ಇವನ ಅಕೌಂಟ್ ಒಂಚೂರು ರೀಚ್ ಕೊಡಕ್ಕ.
ನಾನು ಹೇಳ್ತೀನಿ ನಡಿ ಅಂತೀನಪ್ಪ.
ಇರ್ಬೇಕು.
ಊಟ ತಗೊಳ್ಳೋಣ ಎಲ್ಲ ಒಂದು ತಗೊಳ್ಳೋಣ. ಯಾರಿಗಾರ ಇದಕ್ಕೆ ಕಣಕ್ಕ, ಅದು ಬೇಕಿತ್ತ ಇದು ಬೇಕಿತ್ತ, ಇಲ್ಲಪ್ಪ ನನ್ಗೆ ಇದೇ ಬೇಕು. ಸರಿ ಮತ್ತೆ ಆಯ್ತಾ, ಸಮಾಧಾನ ಆಯ್ತಾ? ನೀವು ಇದನ್ನೇ ಅಳವಡಿಸ್ಕೊಳ್ಳಿ. ಯಾರೋ ಒಂದಿಬ್ರು ಉಪವಾಸ ಇರೋರು ಊಟ ಮಾಡ್ತಾರೆ ನಿಮ್ಮಿಂದ.
ಸರಿ, ಓಕೆ, ಚೆನ್ನಾಗಿತ್ತು.
ಜೆರಾಕ್ಸ್ ತಗೊಳ್ಳೋಣ.
ಜೆರಾಕ್ಸ್ ತಗೊಳ್ಳೋಣ.
ನಾವು ಮೂರು ಜನ ನಿಂತ್ಕೊಳ್ಳೋಣ.
ಒಳ್ಳೆ ಕೆಲಸ ಮಾಡಕ್ ಬಂದವ್ರೆ ಮಿಸ್ಟರ್ ಕೃಷ್ಣ ಅವರು, ಅನಿಲ್ ಅವರು, ಸವಿತಾ ಅವರು.
ತುಂಬುತ್ತಲ್ಲ Ganga, ಒಳ್ಳೆಯವ್ರು ಬೇಗ ಅರ್ಥ ಆಗುತ್ತೆ. ಅವ್ರು ಒಂದಿಬ್ರು ಹೊಟ್ಟೆ ತುಂಬ ಊಟ ತಿನ್ನಿಸ್ತಾರೆ, ಅದು ಒಂದು ಖುಷಿ.
ಹೌದೌದು, ಖುಷಿ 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 ಖುಷಿಯಾಗಿದೆ. ಏಕೋ ನಿನ್ನಿಂದಲೇ ಶಿವಾಜಿನಗರದಲ್ಲಿ ಆಯ್ಕೊಂಡು ತಿಂತಾ ಇದ್ದೀವಿ.
ಜೆರಾಕ್ಸ್ ಅಂಗಡಿ ಇಲ್ಲೆಲ್ಲ ಐತೆ ಅಂತ.
ಜೆರಾಕ್ಸ್ ಅಂಗಡಿನ, ಜೆರಾಕ್ಸ್ ಅಂಗಡಿ ಹತ್ರ ಹೋಗ್ತಾ ಇದ್ದೀವಿ ಅಂದ್ರೆ ಎಲ್ಲ ಜೆರಾಕ್ಸ್ ಅಂಗಡಿ ಹತ್ರ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ಬೋದಂತ ಹೇಳು. ಸತ್ಯಮೇವ ಜಯತೆ, ವಂದೇ ಮಾತರಂ.
ವಂದೇ ಮಾತರಂ.
ಆದ್ರೆ ಅದ್ರ ಒಳಗಡೆ ಇರೋರು ಇನ್ನೂ ನ್ಯಾಯ ಕೊಡ್ಸಕ್ಕೆ ಇನ್ನು ಓಡಾಡ್ತಾವ್ರೆ, ತಿನ್ಕಾಡ್ತಾವ್ರೆ. ಜಸ್ಟಿಸ್ ಫಾರ್ ಸೌಜನ್ಯ ಸ್ಟಾರ್ಟ್ ಆಯಿತು, ಪ್ರಿಂಟೌಟ್ ತಗೊಂಡಾಯ್ತು, ಇನ್ನೇನು ಬೀದಿಗೆ ಇಳಿಯೋದಷ್ಟೇನೆ. ನಮ್ಮ ಕೃಷ್ಣವರು ರೆಡಿಯಾಗಿದ್ದಾರೆ, ನಮ್ಮ ಸವಿತಕ್ಕವ್ರು ರೆಡಿಯಾಗಿದ್ದಾರೆ ಉಗ್ರ ಹೋರಾಟ ಮಾಡೋದಕ್ಕೆ. ಉಗ್ರ ಹೋರಾಟ ಮಾಡ್ತೀಯ ತಾನೇನಕ್ಕ?
ಪಕ್ಕ.
ಪಕ್ಕ. ಇವು ಕರ್ನಾಟಕ ಫುಲ್ಲು ನಮ್ಮ ಮನೆಯ ನಮ್ಮ ಅನಿಲ ಬ್ರದರ್ ಅವರು ವಿಡಿಯೋ ಮಾಡ್ತಾರೆ ಫುಲ್ಲು. ಇವತ್ತು ಉಗ್ರ ಹೋರಾಟ ಅಪ್ಡೇಟ್ ಕೊಡ್ತೀನಿ.
ನಾಲ್ಕು ಜನ ಇದ್ದೀವಿ, ಕತ್ತೆ ಮಾತ್ರ ಮೂರಿದೆ. ನನ್ನ ಬಿಟ್ಟು ತಿಂತವ್ನೆ.
ಕೇಳಿದೆ ಬೇಡ ಬೇಡ ಅಂದ್ಬಿಟ್ಟು ಇವಾಗ ವಿಡಿಯೋ ಮಾಡಾಕ್ತಾರೆ.
ಏನೋ ಮಾತು ಹಂಗಂತೀವಪ್ಪ, ಅದಕ್ಕೆ ಸುಮ್ಮನೆ ಆಗ್ಬಿಡೋದಾ?
50 ಸತಿ ಕೇಳಿದೆ.
ಸುಳ್ಳು ಸುಳ್ಳು ಫ್ರೆಂಡ್ಸ್. ಒಂದ್ಸಲಿ ಕೇಳಿದ್ರು ತಿಂತೇನಕ್ಕ ಅಂತ, ಬೇಡ ಕಣ್ರಪ್ಪ ಅಂದೆ. ಚೆನ್ನಾಗಿ ಬಾರಿಸ್ತವ್ರೆ ಬಿಟ್ಬಿಟ್ಟು. ಇವರು ಒಂದು ಫ್ರೆಂಡು, ಇದು ಒಂದು ತಂಗಿ, ಅದು ಒಂದು ತಮ್ಮ, ಇದು ಒಂದು ತಮ್ಮ.
ಏನು ಮಾಡೋಕ್ಕಾಗಲ್ಲ.
ಹೊಟ್ಟೆ ಹಸಿದ್ರೆ ತಿಂತಾರೆ ಬಿಡ್ರಿ ಅವರು.
ಏನ್ ಹೇಳ್ತೀರ ಹೇಳ್ರಪ್ಪ, ಇಂಥ ತಂಗಿಗೆ ಇಂಥ ತಮ್ಮದಿರ್ಗೆ. ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು. ನಾನು ಹಿಂಗ್ ಮಾಡ್ಲಾ?
ಏನು?